ಎಲ್ಲರೂ ಸಿನಿಮಾ ನೋಡಿ.
ಜಗ್ಗಪ್ಪನ ಬಿಟ್ಟು ಯಾಕೆ ಬಂದ್ರಿ?
ಜಗ್ಗಪ್ಪನ ಬಿಟ್ಟು ಬಂದಿಲ್ಲ ರೀ, ಅವ್ರನ್ನ ನೋಡಕ್ ಬಂದಿದ್ದೀನಿ.
ಅಲ್ಲಿ ಬಿಟ್ಟು ಬಂದಿದ್ದೀರಲ್ಲ ಬೇರೆ ಕಡೆ.
ಬಿಟ್ಟಿಲ್ಲ ರೀ ಅವರು. ಬಿಟ್, what is this? ಬಿಟ್ರು ಅಂದ್ರೆ
ಅಂದ್ರೆ ಕರ್ಕೊಂಬಂದಿಲ್ಲ
ಅಂದ್ರೆ ಇಲ್ಲಿ ಜೊತೆಲಿ ಬರ್ಲಿಲ್ವಾ?
ಏನ್ ಬಿಟ್ಬಿಟ್ಟಿದ್ದೀನಿ ಅಂತನಾ? ಜೊತೆ ಕರ್ಕೊಂಡ್ ಬಂದಿಲ್ಲ ಅಂತ ಕೇಳಿ. ಬಿಟ್ಬಿಟ್ರಿ ಬಿಟ್ಬಿಟ್ರಿ ಅಂತ ಹೇಳೋದಲ್ಲ ಅಲ್ಲಿ.
ಅದು ಟ್ರೋಲ್ ಆಗುತ್ತೆ.
ಏನಾದ್ರೂ ಆಗ್ಲಿ, ತಲೆ ಕೆಡಿಸ್ಕೊಳ್ಳಲ್ಲ.
ಏನ್ ಅನ್ನಿಸ್ತು ಮ್ಯಾಮ್?
ಏನ್ ಅನ್ಸುತ್ತೆ? ನಮ್ಮ ಸಿನಿಮಾ ಯಾವತ್ತೂ ಸೂಪರ್ ಆಗಿರುತ್ತೆ, ನಮ್ಗೆ ಭಾಳ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ನೀವ್ ಹೇಳ್ಬೇಕು, ನಿಮ್ಗೇನ್ ಅನ್ಸ್ತು?
ಅದೇ ಫಸ್ಟ್ ಡೇ ಫಸ್ಟ್ ಶೋ ನೋಡೋದಿಲ್ಲ, ಅದ್ರ ಬಗ್ಗೆ ಹೇಳಿ.
ಫಸ್ಟ್ ಫಸ್ಟ್ ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡೋದೇ ಒಂದು ಮಜಾ ಒಂಥರ.
ಅವ್ರದ್ದು ರಿಯಾಕ್ಷನ್ಸ್ ಎಲ್ಲ.
ಸಿನಿಮಾ ಆ್ಯಕ್ಚುಲಿ ಫ್ರೈಡೇ ಫ್ರೈಡೇ ಬಂತಂದರೆ ಮನೇಲಿ ಯಾವಾಗಲೂ ಲಕ್ಷ್ಮೀ ಪೂಜೆ ಮಾಡ್ತೀವಲ್ಲ ಹೆಣ್ಮಕ್ಳು, ಒಂಥರ ಮಿನಿ ಹಬ್ಬ ಇದ್ದಂಗೆ ಪ್ರಿಪೇರ್ ಮಾಡಿರ್ತೀವಿ ನಾವು.
ಹೌದು,
ಒಂದು ಕಳಸ ಇರೋದು, ಪೂಜೆ ಮಾಡೋದು. ಹಾಗೆ ಸಿನಿಮಾ ರಂಗದಲ್ಲಿ ಇರೋರಿಗೆ ಇದೊಂಥರ ಹಬ್ಬ ಇದ್ದಂಗೆ ಇವತ್ತು.
ಖಂಡಿತ.
ಸೊ ಶುಕ್ರವಾರ ಹಬ್ಬಗಳನ್ನ ಆಚರಿಸ್ತಾ ಇದ್ದೀವಿ. ಇವತ್ತು ಭಾಳ ಸಿನಿಮಾಗಳು ರಿಲೀಸ್ ಆಗಿದೆ, ಒಂದಲ್ಲ ಎರಡಲ್ಲ, 12 ಸಿನಿಮಾ ರಿಲೀಸ್ ಆಗಿದೆ.
ಹೌದು.
ಸೊ ಇದೇ ಥರ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ರಿಲೀಸ್ ಆಗ್ತಿರೋದು ಮತ್ತು ಬ್ಯಾಕ್ ಟು ಬ್ಯಾಕ್ ಸಕ್ಸಸ್ನ ಕಾಣ್ತಾ ಇರುವಂತಹ ನಮ್ಮ ಕನ್ನಡ ಇಂಡಸ್ಟ್ರಿಯ ಪ್ರತಿಯೊಬ್ಬ ಟೆಕ್ನಿಷಿಯನ್, ಆ್ಯಕ್ಟರ್, ಡೈರೆಕ್ಟರ್, ಪ್ರೊಡ್ಯೂಸರ್ ಪ್ರತಿಯೊಬ್ಬರಿಗೂ ಕಂಗ್ರ್ಯಾಚುಲೇಷನ್ಸ್. ಸೊ ಲಾಕ್ಡೌನ್ ಆದಮೇಲೆ ನಾವು ತುಂಬ ಇಳಿದಿದ್ವಿ, ಅದು ಎಲ್ರಿಗೂ ಗೊತ್ತಿರೋದು. ಈಗ ಒಂದು ಸ್ವಲ್ಪ ಪಿಕಪ್ ಆಗ್ತಿದೆ ಅಂತ ಹೇಳೋಕ್ಕೆ ಖುಷಿ ಆಗ್ತದೆ. ಆ್ಯಂಡ್ ಫ್ಲೋರಿಗೆ ಬರ್ತಿದ್ದಾರೆ ಜನ. ಸೊ ಮನೇನ ಬಿಟ್ಟು, ಮೊಬೈಲ್ನ ಬಿಟ್ಟು ಸ್ವಲ್ಪ ಆಚೆ ಬರ್ತಿದ್ದಾರೆ ಅಂದರೆ ತುಂಬ ಖುಷಿ ಆಗುತ್ತೆ. ಸೊ ಲಾಸ್ಟ್ ವೀಕೆಲ್ಲ ನೋಡ್ದಂಗೆ ಏಳುಮಲೆ ಆಗಿರ್ಬೋದು, ಅಂದೊಂದಿತ್ತು ಕಾಲ ಆಗಿರ್ಬೋದು, ಇನ್ನು ಹಲವಾರು ಸಿನಿಮಾಗಳಾಗಿರ್ಬೋದು, ಆಮೇಲೆ ಸು ಫ್ರಮ್ ಸೋ ಆಗಿರಬಹುದು, ಜೊತೆಗೆ ನಮ್ಮ Middle Class Ramayana ಆಗಿರ್ಬೋದು. ಸೊ ಪ್ರತಿಯೊಂದು ಒಳ್ಳೆ ಒಳ್ಳೆ ರಿವ್ಯೂ ಸಿಗ್ತಾ ಇರೋದು ಸಖತ್ ಖುಷಿ ಆಗ್ತದೆ. ಸೊ ನೀವೆಲ್ಲರೂ ಕೂಡ ಸಿನಿಮಾನ ನೋಡಿ.
ಜಗ್ಗಪ್ಪನ ಬಿಟ್ಟು ಯಾಕೆ ಬಂದ್ರಿ?
ಆ್ಯಂಡ್ ಬ್ಯಾಕ್ ಟು ಬ್ಯಾಕ್ ಜಗ್ಗಪ್ಪ ಅವ್ರ ಸಿನಿಮಾ ನೋಡೋದಕ್ಕೆ ಇನ್ನೂ ಇನ್ನೂ ಜಾಸ್ತಿ ಖುಷಿ ಆಗ್ತದೆ. ಸ್ಕ್ರೀನ್ ಮೇಲೆ ನಮ್ಮ ಯಜಮಾನ್ರು ಭಾಳ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ಅವ್ರದ್ದು ಕಾಮಿಡಿ ಚೆನ್ನಾಗಿ ವರ್ಕ್ ಆಗಿದೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ಸೊ ಬನ್ನಿ. ಬಟ್ ಅದೇ ಲೈಕ್ ಅವ್ರನ್ನೇನು ಬಿಟ್ಟು ಬಂದಿಲ್ಲ, ಬಟ್ ಏನಂದರೆ ಪಾಪ ಅವರು ಗಣೇಶ್ ಸರ್ ಜೊತೆ ಒಂದು ಒಳ್ಳೆ ಸಿನಿಮಾ ಮಾಡ್ತಿದ್ದಾರೆ, ಮತ್ತೆ ಇನ್ನೊಂದು ಸಿನಿಮಾಗೆ ರೆಡಿ ಆಗ್ತಿದ್ದಾರೆ.